ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನೇನು ಮಾಡ್ಕೊತಿದ್ದೀನಿ ಅಂದರೆ ಬಾಳೆಹಣ್ಣಿನ ಬನ್ಸ್ ಮಾಡ್ಕೊತಿದ್ದೀನಿ. ಬಾಳೆಹಣ್ಣಿನ ಬನ್ಸಿಗೆ ಬಾಳೆಹಣ್ಣು, ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಮೈದಾ, ಸ್ವಲ್ಪ ಸಕ್ಕರೆ, ಮೊಸರು, ಒಂಚೂರು ಉಪ್ಪು ಬೇಕು. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಇವಾಗ ಬಾಳೆಹಣ್ಣೆಲ್ಲ ಬಿಡಿಸಿ ನಾನು ಕಲಿಸ್ಕೊತೀನಿ. ಸಕ್ಕರೆ ಹಾಕೊತೀನಿ ಇವಾಗ. ಸಕ್ಕರೆ ಸಿಹಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಕಡಿಮೆ ಹಾಕೋಬೋದು. ಚಿಕ್ಕದೊಂದು ಬೌಲಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಅಷ್ಟು ಹಾಕಿದ್ದೀನಿ. ಚೆನ್ನಾಗಿ ಬರುತ್ತಿದು ಬನ್ಸು. ಬಾಳೆಹಣ್ಣು ಬನ್ಸು ತೆಂಗಿನಕಾಯಿ ಚಟ್ನಿ ಸೂಪರಾಗಿರುತ್ತೆ. ಆಯಿತು, ಮೊಸರು ಹಾಕೊತೀನಿ ಇವಾಗ. ಗಟ್ಟಿ ಮೊಸರು ಒಂದು ಕಪ್ಪು, ಚಿಕ್ಕ ಕಪ್ಪಲ್ಲೇ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊತೀನಿ, ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇಷ್ಟೇ ಹಾಕ್ತೀನಿ ನಾನು. ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತಿದು. ಗೋಧಿ ಹಿಟ್ಟು ಒಂದು ಕಪ್ಪು, ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ ಅದಕ್ಕೆ. ಮೈದಾ ಹಿಟ್ಟು ಒಂದು ಕಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಬೇಕು. ನೋಡಿ ಫ್ರೆಂಡ್, ಚಪಾತಿ ಹಿಟ್ಟಿನ ಹದಕ್ಕೆ ಬಂತಿದು. ಒಂದು ಅರ್ಧ ಗಂಟೆ ಒನ್ ಅವರ್ ನೆನೆಬೇಕಿದು. ನಾನು ಒಂದು ಅರ್ಧ ಗಂಟೆ ನೆನೆಸ್ತೀನಿ ಇವಾಗ. ಯಾಕೆಂದರೆ ಇದು ನೈಟ್ ಕಲಸಿಟ್ಟು ಬೆಳಗ್ಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಇವಾಗಲೇ ಮಾಡ್ತಾಯಿರ್ತೀನಿ, ಒಂದು ಅರ್ಧ ಗಂಟೆ ಇಟ್ಟಿರ್ತೀನಿ. ಅಷ್ಟೊತ್ತವರೆಗೆ ಒಂದು ಸ್ವಲ್ಪ ಚಟ್ನಿ ರುಬ್ಕೊತೀನಿ. ನೋಡಿ ಫ್ರೆಂಡ್, ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಬಂದು ನೆಂದಿದೆ ಹಿಟ್ಟು. ಬನ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಬನ್ಸ್ ಮಾಡ್ಕೊತೀನಿ ಇವಾಗ. ಸ್ವಲ್ಪ ಚೆನ್ನಾಗಿ ಬಂದಿದೆ. ಇನ್ನೂ ಜಾಸ್ತಿ, ಇನ್ನೂ ಒನ್ ಅವರ್ ನೆಂದರೆ ಇನ್ನೂ ಚೆನ್ನಾಗಿ ಬರುತ್ತದು. ಚೆನ್ನಾಗಿ ಬರುತ್ತೆ. ನಮ್ಮ ಸೈಡೆಲ್ಲ ಬೆಳಗ್ಗೆ ನಾಷ್ಟಕ್ಕೆ ಹೋಟ್ಲುಗಳಲ್ಲೆಲ್ಲ ಜಾಸ್ತಿ ಇದೇ ಮಾಡೋದು. ಹಿಟ್ಟು ಹಾಕೊಂಡು ಬೇಕಾದರೂ ಹುರಿಬೋದು, ಇಲ್ಲ ಎಣ್ಣೆ ಹಚ್ಕೊಂಡಾದ್ರೂ ಹುರಿಬೋದು. ದಪ್ಪನೇ ಇರಲಿ ಸ್ವಲ್ಪ, ಚೆನ್ನಾಗಿ ಬರ್ತಿದೆ. ದಪ್ಪ ದಪ್ಪನೇ ಇದ್ದರೆ ಚೆನ್ನಾಗಿರುತ್ತದು.
ಎಣ್ಣೆ ಕಾಯಿ ತನಕ ನಾನು ಇಷ್ಟು ಮಾಡಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಎಣ್ಣೆ ಕಾಯಲಿ, ಇನ್ನು ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಹುರಿದಾಯ್ತು, ಎಣ್ಣೆ ಕಾಯಿತು. ಸ್ಟವ್ ಸ್ವಲ್ಪ ಸ್ಲಿಮ್ಮಲ್ಲೇ ಇರಲಿ. ಜಾಸ್ತಿ ಎಣ್ಣೆ ಕಾದರೆ ಮೇಲ್ಗಡೆ ಮಾತ್ರ ಸೀದೋದಂಗೆ ಆಗುತ್ತೆ, ಒಳಗಡೆ ಬೇಯಲ್ಲ. ಅದಕ್ಕೆ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತಾಯಿದೆ. ಈ ಥರ ಬರಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಬಂತು ನೋಡಿರಿ. ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್, ರೆಡಿ ಆಯಿತು ಬಿಸಿ ಬಿಸಿ ಬಾಳೆಹಣ್ಣಿನ ಬನ್ಸು. ಚಟ್ನಿ ಜೊತೆ ಸವಿಯಲು ಸಿದ್ಧ, ಸೂಪರಾಗಿರುತ್ತೆ. ಮಾಡಿ ನೋಡಿರಿ ಮನೇಲಿ. ವಿಡಿಯೋ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ತೆ ಫ್ರೆಂಡ್.